ನಮಸ್ತೆ.
ನಮಸ್ಕಾರ ನಮಸ್ಕಾರ ಪ್ರವೀಣ್ ಅವರೇ, ನಮಸ್ಕಾರ.
ಹಾಂ ಹೇಳ್ರಿ ಸರ್.
ನಿಮ್ಮ ಈಗ ಹೊಸ ವಿಚಾರ ತಾವು ಕೇಳ್ಪಟ್ಟೆವು.
ಹಾಂ ಹೇಳಿ ಸರ್, ಏನು ಸರ್?
ನಾವು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮಾತಾಡೋದು.
ಹಾಂ ಹಾಂ ನಮಸ್ತೆ ಸರ್, ಗೊತ್ತಾಯಿತು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾಂ ಹೇಳ್ರಿ ಸರ್.
ಈಗ ಈ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಹೊಸ ಸಂಘಟನೆ ರಚನೆ ಮಾಡೋದ್ರ ಬಗ್ಗೆ ನಾವು ಕೇಳ್ಪಟ್ಟೀವಿ.
ಹಾಂ ಹಾಂ ಹಾಂ
ಅದಕ್ಕೆ ತಮ್ಮ ವಿಚಾರ ಕೇಳಬೇಕು ಅಂತ ಫೋನ್ ಹಚ್ಚಿದ್ದೇವೆ ಸರ್. ತಮ್ಮ ವಿಚಾರ ಏನು, ಯಾವ ಥರ ಸಂಘಟನೆ ಹೇಳಿ.
ಹಾಂ ಹೇಳ್ತೇನೆ ಸರ್, ಹೇಳ್ತೇನೆ. ಅಂದರೆ ಸರ್, ಈಗಾಗಲೇ ನಮ್ಮ ಎರಡು ಸಂಘಟನೆಗಳು ಇವೆ.
ಹ್ಞೂ
ರಾಜ್ಯ ಒಕ್ಕೂಟ ಒಂದು ನವ ಕನ್ನಡ ಮತ್ತು ನಮ್ಮ ಇನ್ನೊಂದು ರಾಜ್ಯ ಒಕ್ಕೂಟ, ನಾವೆಲ್ಲ ಜೊತೆಯಾಗಿ ಇದ್ದೇವೆ ಸರ್.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮ VRW URWಗಳ ರಾಜ್ಯ ಸಂಘಟನೆ ಇಲ್ಲ ಸರ್ ಇವಾಗ.
ಹ್ಞೂ ಹ್ಞೂ
ನಾನು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಕಾರ್ಯಕರ್ತರು ಪಂಚಾಯತ್ ಮಟ್ಟದಲ್ಲಿ ತುಂಬ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಆಲ್ರೆಡಿ ಏನಂದರೆ 18,000 ಸಂಬಳ ಆಗ್ತಿದ್ರೆ ಅಥವಾ ಗೌರವಧನ ಆಗ್ತಿದ್ರೆ ನಮಗೆ ಈಗ ಇದು ತಂಬು ಆದರೆ ತೊಂದರೆ ಇಲ್ಲ ಆಯಿತು.
ಹ್ಞೂ ಹ್ಞೂ
ಈಗ ಬರೀ 9,000ಕ್ಕೆ ನಮಗೆ ತಂಬು ಮಾಡಿದ್ದಾರೆ ಸರ್.
ಹ್ಞೂ
ಇದು ಒಳ್ಳೆಯ ಉದ್ದೇಶದಿಂದ ಮಾಡಿದೆ ಆ ಸರ್ಕಾರಕ್ಕೆ ಸರ್.
ಹ್ಞೂ. ಒಳ್ಳೇದು ಒಳ್ಳೇದು. ಈಗ ನೀವು ಸಂಘಟನೆಗೆ ಮಾಡೋಕ್ಕೆ ಇಡೀ ರಾಜ್ಯ ತುಂಬ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋಕೆ ಎಲ್ಲರನ್ನ ತಮ್ಮ ವೈಯಕ್ತಿಕ ಪರಿಚಯ ಮತ್ತು ಮೊಬೈಲ್ ನಂಬರೆಲ್ಲ ತಾವು ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಂಪರ್ಕದಲ್ಲಿ ಇದ್ದು ಕೇಳ್ತಾ ಇದ್ದೀರಿ.
ಹಾಗಾಗಿ ಹಾಂ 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 ಹಾಂ
ಈ ಮೊದಲಿದ್ದಂಥ ಸಂಘಟನೆಗಳು ಈ ಥರ ಏನಾದರೂ ರಾಜ್ಯ ಮಟ್ಟದಲ್ಲಿ ಎಲ್ಲರನ್ನ ಅಭಿಪ್ರಾಯ ತಗೊಂಡು ಸಂಘಟನೆ ಮಾಡಿದಾರಾ ಮತ್ತು ಅವ್ರು ಯಾವ ಥರ ಸಂಘಟನೆ ಮಾಡಿದಾರೆ, ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಕಲ್ಪನೆ ಇದೆನಾ?
ಸರ್, ಅವರು ಅಂದರೆ ಮೊದಲು ನಮಗೆ 2007-8ರಲ್ಲಿ ಆ ಟೈಮಲ್ಲಿ ನಮಗೆ ಸಂಘಟನೆ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಮ್ಮ ಕಾರ್ಯಕರ್ತರಿಗೆ ಒಂದು ತಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕೆಂಬ ದೃಷ್ಟಿಯಿಂದ ಆ ಟೈಮಲ್ಲಿ ನಾವೊಂದು ಸಂಘಟನೆ ಆಯ್ತು ಸರ್, ರಾಜ್ಯ ಒಕ್ಕೂಟ ಅಂತೇಳಿ.
ಹ್ಞೂ ಹ್ಞೂ.
ಅದರ ನಂತರ ಸಾಧಾರಣ 2 ವರ್ಷ ಎಲ್ಲರೂ ನಮ್ಮ ಆತ್ಮೀಯ ಸ್ನೇಹಿತರೆ, ಅದರಲ್ಲಿ ಕಾರ್ಯಕರ್ತರೆಲ್ಲ ನಮ್ಮದು ಎರಡು ಮಾತಿಲ್ಲ ಸರ್, ನಾವಿದ್ದೇವೆ ಜೊತೆಯಾಗಿ.
ಹೌದು, ಒಳ್ಳೆಯದು. ಹ್ಞೂ ಹ್ಞೂ
ಇಲ್ಲಿ ಕೂಡ ನಮ್ಮ ಮೇಟಿಯವರು ಕೂಡ ನಮ್ಮ ಆತ್ಮೀಯ ಸ್ನೇಹಿತರು.
ಹ್ಞೂ.
ಆ ಒಂದು ನವ ಕರ್ನಾಟಕ ಅಂತೇಳಿ ಒಂದು ಸಂಘಟನೆ ಮಾಡಿದ್ರು, ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಯಾರನ್ನು ನಾವು ದೂರ್ಲಿಕ್ಕಿಲ್ಲ ಸರ್, ಎರಡು ಸಂಘಟನೆಯವರು ಕೂಡ.
ಒಳ್ಳೆಯದು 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 ಒಳ್ಳೆಯದು. ಹ್ಞೂ
ಈಗ ನಮ್ಮ ಉದ್ದೇಶ ಏನಂದ್ರೆ, ನಾವು ನಮ್ಮ VRW URWಗಳ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಗಮನಕ್ಕೆ ತಂದು ನಾವು ಇದನ್ನು ಸರಿಪಡಿಸುವ ಒಂದು ಆಲೋಚನೆಯಲ್ಲಿ ಇದ್ದೇವೆ ಸರ್.
ಹ್ಞೂ ಹ್ಞೂ.
ಯಾಕೆಂದ್ರೆ ತುಂಬ ಕಷ್ಟ, ಕೆಲವರಿಗೆ ಕೂತಲ್ಲಿಗೆ ಇವತ್ತು ಕೂಡ ಟೇಬಲ್ ಚೇರ್ ಇಲ್ಲ, ಆಯುಕ್ತರು ಲೆಟರ್ ಹಾಕಿದ್ದಾರೆ, ಕೆಲವರಿಗೆ ಕಂಪ್ಯೂಟರ್ ಇಲ್ಲ, ಕೆಲವರಿಗೆ ಕೆಲವು ಥರದ ಸಮಸ್ಯೆಗಳು ಆ ಪಂಚಾಯತಲ್ಲಿ ಇರುತ್ತಂತೆ.
ಹೌದೌದು ಹೌದು
ಮತ್ತೆ ತಂಬು ಆದ ನಂತರ ಸರ್ ಕೆಲವು ಕಾರ್ಯಕರ್ತರು ಬೊಬ್ಬೆ ಆಗ್ತಾರೆ ಇದ್ದಾರೆ ಅಂದ್ರೆ ಸರ್ ನಮಗೆ ಸಂಜೆವರೆಗೆ ಅಲ್ಲಿ ಕೂತಲ್ಲಿ ಸರ್ ಚಹಾ ಕಾಫಿ ಮಾಡಲಿಕ್ಕೆ ಕೂಡ ಕೆಲವರು ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತೇಳಿ.
ಸರ್. ಈಗ ಇನ್ನೊಂದು ಸರ್, ಈಗಾಗಲೇ ಈಗ ಇರೋ ಸಂಘಟನೆಗಳಿಗೆ ಗೊಂದಲ ಸೃಷ್ಟಿ ಮಾಡೋಕೆ ನೀವೇನಾದರೂ ಇಲ್ಲ ಅಂತ ಏನಾದರೂ ಹೇಳ್ತೀರಾ?
ಅಂದರೆ ನಮ್ಮ ಹಾಂ ಹಾಂ
ಅದು ಗೊಂದಲ ಸೃಷ್ಟಿ ಮಾಡ್ತಾರಂತ ಚರ್ಚೆ ಆಗ್ತಾ ಇದೆ.
ಹಾಂ,
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು, ಅದ್ರ ಬಗ್ಗೆ ಹೇಳ್ರಿ.
ನಾವು ಯಾವುದೇ ಗೊಂದಲ ಸೃಷ್ಟಿ ಮಾಡಲ್ಲ ಸರ್.
ಹ್ಞೂ
ಅದರಲ್ಲಿ ಇರುವುದು MRW, VRW, URWಗಳು. ಅವರ ಜೊತೆಗೆ ನಮ್ಮ ಸಂಘಟನೆ ಆದ ನಂತರ ಅವರ ಎಲ್ಲ ಕಾರ್ಯಗಳಿಗೂ ಕೂಡ ನಾವು ಬೆಂಬಲ ನೀಡ್ತೇವೆ.
ಹ್ಞೂ
ಅಲ್ಲಿ ನವ ಕರ್ನಾಟಕದ ಸಂಘಟನೆ ಹೋರಾಟ ಆದರೆ ಅದಕ್ಕೂ ಬೆಂಬಲ ನೀಡ್ತೇವೆ. ಇಲ್ಲಿ ಒಕ್ಕೂಟದ ರಾಜ್ಯ ಒಕ್ಕೂಟದ ಹೋರಾಟ ಆದರೆ ಅದಕ್ಕೂ ಬೆಂಬಲ ನೀಡ್ತೇವೆ. ನಮಗೂ ಎರಡು ಕಡೆ ನಾವು ಮೂವರು ಸಂಘಟನೆಯವರು ಒಟ್ಟಾಗಿ ಕರ್ನಾಟಕದಲ್ಲಿ ಹೋಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಭದ್ರ ನೆಲೆಯನ್ನು ಕಾಯಮಾತಿಯನ್ನು ಮಾಡಬೇಕು ಅಂತ ನಮಗೆ ಒಂದು ಆಸೆ ಸರ್ ಮುಂದಿನ ದಿನಗಳಲ್ಲಿ.
ಹ್ಞೂ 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 ಸರ್, ಇನ್ನೊಂದು ಸರ್, ನಾವು ಇನ್ನು ಕೊನೆಯದಾಗಿ ಏನು ಕೇಳಿದ್ರೆ, ನೀವು ಈ ವಿಚಾರನ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳಕ್ಕೆ ಏನು ಇಷ್ಟಪಡ್ತೀರಾ ಮತ್ತು ಅದ್ರ ಬಗ್ಗೆ ನೀವು ಹೇಳ್ರಿ.
ಹೇಳಿ ಸರ್. ಹಾಂ, ಅಂದರೆ ನಾವು ಸರ್, ನಾವು ಯಾರ ಇದರಲ್ಲಿ ಕೂಡ ಗೊಂದಲ ಸೃಷ್ಟಿಸೋ ಇದಿಲ್ಲ ಸರ್.
ಹ್ಞೂ ಹ್ಞೂ
ನಾವು ನಮ್ಮ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಪ್ರತಿಯೊಬ್ಬರ ನಮ್ಮ ಸಮಿತಿ ಮಾಡುದು, ನಮ್ಮ ಕರ್ನಾಟಕದ ಯಾವುದೇ ಮೂಲೆ ಕಾರ್ಯಕರ್ತನಿಗೆ ಯಾವುದೇ ತೊಂದರೆ ಆದರೂ ಯಾವುದೇ ಸಮಸ್ಯೆ ಆದರೂ ನಾವು ಅದಕ್ಕೆ ತಕ್ಷಣ ಸ್ಪಂದಿಸಲಿಕ್ಕೆ, ನಮಗೆ ಸರ್ಕಾರದ ಮಟ್ಟಕ್ಕೆ ಒಂದು ಲೆಟ್ರೇಟ್ ಹಾಕಲಿಕ್ಕೆ, ಜಿಲ್ಲಾ ಮಟ್ಟದಲ್ಲಿ ಲೆಟ್ರೇಟ್ ಇದು ಹಾಕಲಿಕ್ಕೆ, ಅವರ ಸಮಸ್ಯೆ ಸರಿ ಮಾಡಲಿಕ್ಕೆ ಲೆಟ್ರೇಟ್ ಇಲ್ಲದ್ರೆ ಆಗಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಈಗ ಆ ಒಂದು ದೃಷ್ಟಿಯಿಂದ ಎಲ್ಲರ ಇದರ ಒಂದು ಮನೆ ಮಗನಂತೆ, ಒಂದು ಮನೆಯವರಂತೆ ಅವರ ಕಮಿಟಿ ಅವರ ಎಲ್ಲರ ಒಟ್ಟಿಗೆ ನಾವು ಇರ್ತೇವೆ ಎಂದು ಹೇಳ ಬಯಸ್ತೇವೆ ಸರ್.
ಹ್ಞೂ ಒಳ್ಳೇದು. ಈಗ ನಾವು ಈ ಚಾನಲ್ ಮೂಲಕ, ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ನಿಮ್ಮ ಕಾರ್ಯಕರ್ತರ ಗಮನಕ್ಕೆ ತರೋದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಹಾಂ,
ತರ್ಬೋದಾ ಬಿಡ್ಬೋದಾ? ಅದು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ಹೇಳಿ ನೀವು.
ತಮ್ಮ ಹಂಗಾರ ತನ್ನಿ ಸರ್, ಖಂಡಿತ ತಮ್ಮದು ಒಂದು ಪ್ರತಿಷ್ಠಿತ ವಿಕಲಚೇತನ ಒಂದು ಮಾಧ್ಯಮ ಆಗಿ ಉಂಟು ಇವತ್ತು.
ನಮ್ಮ ಚಾನಲ್ ಹೆಸರು ಹೇಳಿ. ಹ್ಞೂ
ತನ್ನಿ ಸರ್, ಖಂಡಿತ ಇಲಾಖೆಯ ಗಮನಕ್ಕೂ ತನ್ನಿ, ನಮ್ಮೆಲ್ಲ ರಾಜ್ಯ ಸರ್ಕಾರದ ಗಮನಕ್ಕೂ ತನ್ನಿ. ನಮ್ಮ ವಿಕಲಚೇತನ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. MRW ಆಗಲಿ, VRW ಆಗಲಿ, URW.
ಹ್ಞೂ
ನಾವು ಸರ್ ಇದರಲ್ಲಿ ಬರೀ VRW ಸಂಘಟನೆ ಮಾಡಿದ್ರು ಕೂಡ MRWಗಳನ್ನು ಇದಕ್ಕೆ ಸಲಹೆಗಾರರಾಗಿ ನಾವು ಮುಂದಕ್ಕೆ ನೇಮಿಸಬೇಕು ಅಂತ ಇದ್ದೇವೆ.
ಹ್ಞೂ
ಒಂದು ನಾಲ್ಕೈದು ಜನ ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಎಲ್ಲರನ್ನು ಅವರನ್ನು ಕೂಡ ಸೇರಿಸಿಕೊಂಡು ಎಲ್ಲ ಒಟ್ಟಾಗಿ ಮಾಡುವ ಒಂದು ತೀರ್ಮಾನ ಇದ್ದೇವೆ.
ಸರಿ, ಓಕೆ ಸರ್, ಓಕೆ
ಎಲ್ಲ ಒಟ್ಟಾಗಿ ಮೂರು ಸಂಘಟನೆಯರು ಒಟ್ಟಾಗಿ ಅವರ ಹತ್ರ ಹೋಗುವ ಒಂದು ತೀರ್ಮಾನದಲ್ಲಿ ಇದ್ದೇವೆ ಸರ್ ನಾವು.
ಓಕೆ ಓಕೆ, ಒಳ್ಳೇದು ಒಳ್ಳೇದು. ನಮ್ಮ ಚಾನಲ್ ಮೂಲಕ ತಮ್ಮೆಲ್ಲ ಕಾರ್ಯಕರ್ತರಿಗೆ ಬಯಸೋದೇನೆಂದರೆ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ, ನಿಮ್ಮ ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಹಾಂ ಹಾಂ
ಅದಕ್ಕೆ ತಾವೇನು ಸಂಪರ್ಕ ಮಾಡಿ ನಮಗೇನು ತಾವು ಹೇಳಿಕೆ ಕೊಟ್ಟಿದ್ದೀರಿ, ಇದನ್ನು ಎಲ್ಲ ನಿಮ್ಮ ಕಾರ್ಯಕರ್ತರ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಧನ್ಯವಾದಗಳು.
ಮಾಡಬೇಕು ಮಾಡಿ ಸರ್. ಈಗಾಗಲೇ ಒಂದು 15ರಷ್ಟು ಜಿಲ್ಲೆಯವರು ನಮಗೆ ತಮ್ಮ ವಿಳಾಸವನ್ನು ಉಸ್ತುವಾರಿ ನೋಡಿಕೊಳ್ಳಿಕ್ಕೆಲ್ಲ ಕೊಟ್ಟಿದ್ದಾರೆ, ರಾಜ್ಯ ಸಮಿತಿ ಮಾಡಲಿಕ್ಕೆ ಅಂತೆಲ್ಲ. ಅದರ ರಿಜಿಸ್ಟರ್ ಮಾಡ್ತಾ ಇದ್ದೇವೆ ಬರೋ ತಿಂಗಳಲ್ಲಿ. ಇನ್ನು ಬಾಕಿ ಜಿಲ್ಲೆಯವರು ಕೂಡ ಎಲ್ಲ ಮಾಹಿತಿ ನಮಗೆ ನೀಡಬೇಕು ಅಂತ ತಮ್ಮ ಮುಖಾಂತರ ವಿನಂತಿಸ್ತಾ ಇದ್ದೇನೆ ಸರ್ ನಾನು.
ನಮಸ್ಕಾರ, ನಮಸ್ಕಾರ ಪ್ರವೀಣ್ ಅವ್ರೆ, ನಮಸ್ಕಾರ, ನಮಸ್ಕಾರ, ಧನ್ಯವಾದಗಳು.
ಖಂಡಿತ ನಮಸ್ತೆ ಸರ್, ಧನ್ಯವಾದಗಳು ಸರ್ ತಮಗೆ.